Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕಾನ್ಫಿಡೆನ್ಸ್ ಹೋಗುತ್ತೆ. ಅವರು ಇಂಥದ್ರಲ್ಲೆಲ್ಲ ಮಾತಾಡೋದಾಗುತ್ತೆ. ಅವ್ರಿಗೇನಾಗುತ್ತೆ, ನನಗೆ ಇನ್ನು ನೂರು ವರ್ಷ ಹೋದ್ರೂ ನನಗೆ ಅಧಿಕಾರ ಇದ್ದಾಗ, ನಾನು ಶಾಸಕರಿದ್ದಾಗ ನಾನು ಮಾಡಿರೋ ಕೆಲಸ ಇದೆ. ನನಗೆ ಮುಂದೆ ಅವಕಾಶ ಸಿಕ್ಕರೆ ಏನು ಮಾಡ್ತೀಯ ಅಂದರೆ ಹೇಳೋಕ್ಕೆ ನನ್ನ ಹತ್ರ ಮೆಟೀರಿಯಲ್ ಇದೆ. ಅವ್ರಿಗೇನೂ ಇಲ್ಲ ಅಂತ ಕಾಣುತ್ತೆ. ಅವ್ರಿಗೆ ಹಿಂದೆ ಅಧಿಕಾರದಲ್ಲಿದ್ದಾಗ ಮಾಡಿರ್ತಕ್ಕಂಥದ್ದು ಹೇಳೋಕ್ಕೂ ಏನೂ ಆ ಥರದ್ದಿಲ್ಲ. ಮುಂದೆ ಏನಾರು ಅವಕಾಶ ಕೊಟ್ಟರೆ ನಾವು ಮಾಡ್ತೀವಿ ಅನ್ನೋಕ್ಕೆ ಹೇಳೋಕ್ಕೂ ಸಹ ಅವ್ರಿಗೆ ನಂಬಿಕೆ ವಿಶ್ವಾಸ ಇಲ್ಲ. ಹಾಗಾಗಿ ಏನು ಮಾಡ್ತಾರೆ, ಇಂಥದ್ದು ಏನೇ ಸಿಕ್ಕಿದ್ರು ಅದನ್ನೇ ಒಂದು ದೊಡ್ಡದು ಮಾಡಿ ಅದ್ರ ಬಗ್ಗೆ ಅವ್ರಿಗಿಂತ ಜಾಸ್ತಿ ನಮಗೆ ಕನ್ಸರ್ನ್ ಇದೆ. ಅವ್ರಿಗಿಂತ ಜಾಸ್ತಿ ನಾವು ಅದ್ರ ಬಗ್ಗೆ ಸರ್ಕಾರ, ಇವತ್ತಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಅದ್ರ ಕ್ರಮ ಜರುಗಿಸಾಗಿದೆ. ಅದ್ರ ಬಗ್ಗೆ ಮಾತನಾಡೋದೇನಿದೆ, ಅವರು ಮಾಡದೇ ಇದ್ದಾಗ ಹೇಳ್ಬೋದು.
ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರ್ ಅಪಘಾತ ಆಗಿದೆ.
ಸರ್
ಅದು ಆಕ್ಸಿಡೆಂಟ್ ಅಂತ ಅಂದ್ರೆ ನಾವು ಅದ್ರ ಬಗ್ಗೆ ಏನು ಹೇಳೋಕ್ಕಾಗತ್ತೆ? ತಕ್ಕಂಥದ್ದು ಇದರ ಆಗು ಹೋಗುಗಳ ಬಗ್ಗೆ ಅದನ್ನು ಏನೋ ಇದು ಏನು ಆಗ್ಬಿಡ್ತಲ್ಲ, ಸಕ್ಸಸ್ ಆಗ್ಬಿಟ್ರಲ್ಲ ಕಾಂಗ್ರೆಸ್ನವರು, ಚಲುವರಾಯಸ್ವಾಮಿ ನಾಯಕತ್ವದಲ್ಲಿ ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಗ್ಬಿಡ್ತಲ್ಲ ಅಂತ ಬೆಳಿಗ್ಗೆ ಎದ್ದರೆ ಹೊಟ್ಟೆ ನೋವು ಬರೋರಿಗೆ ನಾನು ಎಲ್ಲಿಂದ ಔಷಧಿ ಕೊಡಲಿ? ಆ ಔಷಧಿ ಇಲ್ಲ, ಈ ಪ್ರಶ್ನೆ ಇಲ್ಲ.
ಅಲ್ಲ ಸರ್, ಈ ಈ ಥರ ಸುಳ್ಳು ವದಂತಿನ
ಅದು ಹೇಳ್ಕೊಳ್ಳಿ ಬಿಡ್ರಿ, ಒಂದು ದಿವಸ ಅದು ಸತ್ಯ ಗೊತ್ತಾಗುತ್ತಲ್ಲಪ್ಪ. ಈಗ ಅವ್ರಿಗೆಲ್ಲ ಉತ್ತರ ಹೇಳೋ ಬದಲು ನಮ್ಮ ಸುಮ್ಮನೆ ಮುಂದಕ್ಕೆ ಹೋಗ್ತಾ ಇದ್ದರೆ ಅವರು ನಾನು ಸುಳ್ಳು ಹೇಳಿದೆ ಅಂತ ಇವತ್ತು ಏನಾಗಿದೆ, ಭ್ರಮೆಲಿ ಮಲಗಿರೋರು ನಾವೇನು ಮಾಡೋಕ್ಕಾಗಲ್ಲ. ಈಗ ಮೊನ್ನೆ ಐವತ್ತು ಐದು ಕೋಟಿ ಏನೋ ನಾವು ಕೆ ಇ ಬಿನಲ್ಲಿ ಮನ್ನಾ ಮಾಡಿಸಿದ್ವಿ.
ಐವತ್ಮೂರು.
ಯಾರಾರ ತಲೆ ಕೆಟ್ಟಿದೆಯಾ ನಮಗೆ?
ಅಲ್ಲ ಸರ್, ಯಾಕೆಂದ್ರೆ ಈಗ ಕಳೆದ ಬಾರಿ ಅಂದ್ರೆ ಸಿದ್ದರಾಮಯ್ಯ ಇವರು ಯಡಿಯೂರಪ್ಪನ ಸಂದರ್ಭದಲ್ಲಿ ಏನು ಅವ್ಯವಹಾರ ನಡೆದಿತ್ತು, ಅದು ಲೋಕಾಯುಕ್ತ ಕೋರ್ಟಲ್ಲಿ ಈಗ ಅದು ಆರ್ಡರ್ ಆಗಿದೆ. ಅದನ್ನ ಯಾಕೆ ನೀವು ಇದು ಮಾಡ್ತಲ್ಲ ಅಂತ
ಎಲ್ಲ ಬಿಡಿ, ಅದೇನು ಬಂದಿದೆ ಅದು ಮಾಡುತ್ತೆ. ಕಾನೂನು ರೀತಿ ಯಾರನ್ನೂ ರಕ್ಷಣೆ ಮಾಡೋ ಪ್ರಶ್ನೆ ಇಲ್ಲ, ಯಾವುದನ್ನು ಮುಚ್ಚಾಕೋ ಪ್ರಶ್ನೆ ಇಲ್ಲ. ಕಾನೂನು ರೀತಿ ಅದನ್ನು ಕ್ರಮ ತಗೋತೀವಿ. ಸೊ ಶುಗರ್ ಫ್ಯಾಕ್ಟ್ರಿ ಖಾಸಗೀಕರಣ ಮಾಡೋ ಪ್ರಶ್ನೆಯೇ ಇಲ್ಲ, ಉದ್ಭವ ಆಗಲ್ಲ. ಅದು ಚರ್ಚೆ ಮಾಡಿದರೆ ಬಹುಶಃ ಈ ಜಿಲ್ಲೆನಲ್ಲಿ ಅವರಿಗೆ ಅಭಿವೃದ್ಧಿ ಸಹಿಸೋಕ್ಕಾಗದ್ರೆ ಮಾತನಾಡೋರು ಚರ್ಚೆ ಮಾಡಬೇಕಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ.
ಸರ್, ಅಕ್ಕಿ ಖರೀದಿಗೆ ಪ್ರಸ್ತಾವನೆ ಮಾಡಿದೆ.
ಅದನ್ನೇ ಬರ್ತಾ ಇದ್ದೀನಿ ನೋಡಿ. ಬಹುಶಃ ಇದನ್ನು ನೀವೇನಾರು ಕವರ್ ಮಾಡಾಕದ ನೋಡಿ, ಇಪ್ಪತ್ತ ಒಂದು ಇಪ್ಪತ್ತೆರಡು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.